ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ಈ ದಿನದಲ್ಲಿ ಆಶೀರ್ವದಿಸ್ತಾ ಇದ್ದೀನಿ. ದೇವರು ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ನಿತ್ಯವೂ ಕಟಾಕ್ಷಿಸಿ ಆತನು ಪ್ರತಿಯೊಂದು ದಿನವೂ ತನ್ನ ಕೃಪೆಗೆ ಅನುಸಾರವಾಗಿ, ತನ್ನ ದಯೆಗೆ ಅನುಸಾರವಾಗಿ ನಿಮ್ಮನ್ನು ನಡೆಸಿಕೊಂಡು ಬರುವಂತ ಸರ್ವಶಕ್ತನಾದ ದೇವರು ನಿಮ್ಮೊಂದಿಗಿದ್ದಾರೆ. ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮ ಪ್ರತಿಯೊಬ್ಬರ ಜೀವಿತದಲ್ಲಿ ದೇವರು ಮಾಡುವಂತ ಮಹತ್ಕರವಾದ ಕಾರ್ಯಗಳನ್ನ ನೀವು ತಿಳಿದುಕೊಳ್ಳಬೇಕಾದರೆ, ದೇವರು ನಿಮ್ಮ ಜೀವಿತದಲ್ಲಿ ಈಗ ಮಾಡಿದಂತ ಕಾರ್ಯಗಳನ್ನ ನೀವು ವಿವರಿಸಿ ನೋಡಬೇಕು. ಯಾಕಂದರೆ ಪ್ರತಿಯೊಂದು ದಿನದಲ್ಲೂ ನಾವು ದೇವರ ಕಾರ್ಯಗಳನ್ನ, ದೇವರ ಸಂಕಲ್ಪವನ್ನ ಯೋಚಿಸುವರಾಗಿರ್ಬೇಕು. ದೇವರಿಗೆ ಸ್ತೋತ್ರವಾಗಲಿ. ಈ ದಿನದಲ್ಲೂ ಈ ಒಂದು ಸಂದೇಶದ ಕಾರ್ಯ ಕೂಡ ಅದೇ. ದೇವರು ಎಂತವರು, ದೇವರು ತನ್ನ ಮಕ್ಕಳಿಗೆ ಎಂಥ ಮಹಿಮೆಯಾದ ಕಾರ್ಯಗಳನ್ನ ಮಾಡಿದ್ದಾರೆ. ನೀವು ಆದಿಕಾಂಡದಿಂದ ಪ್ರಕಟಣೆಯವರೆಗೂ ನೋಡಬೇಕಾದರೆ, ತನ್ನನ್ನು ನಂಬಿದಂತ ಪ್ರತಿಯೊಂದು ಭಕ್ತರ ಜೀವಿತದಲ್ಲಿ, ತನ್ನನ್ನ ಆತುಕೊಂಡಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ದೇವರು ಮಹಿಮೆಯಾದ ಕಾರ್ಯಗಳನ್ನ ಮಾಡಿದ್ದಾರೆ. ಅದಕ್ಕೆ ಬಹಳ ಉದಾಹರಣೆಗಳಿದೆ. ಅವರು ಮಾಡಿದಂಥ ಪ್ರಾರ್ಥನೆಗಳು, ಅವರು ಕರ್ತನ ಮುಂದೆ ತಮ್ಮನ್ನು ತಗ್ಗಿಸಿಕೊಂಡು ಕರ್ತನು ಮಾಡುತ್ತಾರೆ ಎಂಬುದಾಗಿ ಭರವಸೆ ಉಳ್ಳವರಾಗಿ, ದೇವರನ್ನೇ ದೃಷ್ಟಿಸಿದವರಾಗಿ ಅವರು ಅನೇಕ ಸಮಯದಲ್ಲಿ ದೇವರನ್ನೇ ಹಾತುಕೊಂಡರು. ಎಷ್ಟೇ ವಿರೋಧಗಳು ಎದುರಾದರು, ಎಷ್ಟೇ ಶತ್ರುಗಳು ವೈರಿಗಳು ಅವರನ್ನ ಹಿಮ್ಮಟ್ಟಿ ಬಂದರು, ಯಾವುದೇ ಪರಿಸ್ಥಿತಿಗಳಲ್ಲಿ ಅವರನ್ನ ದೇವರು ಕೈ ಬಿಡದೆ ಬಂದಂತ ದೇವರನ್ನ ಅವರು ಯಾವಾಗಲೂ ಹಾತುಕೊಂಡರು. ಅದಕ್ಕಾಗಿನೇ ನೋಡಿ, ಕೀರ್ತನೆ 68ನೇ ಅಧ್ಯಾಯ 1ನೇ ವಾಕ್ಯ. ಇಲ್ಲಿ ವಾಕ್ಯದಲ್ಲಿ ಹೇಳುವ ಪ್ರಕಾರ 67ನೇ ಅಧ್ಯಾಯ 1ನೇ ವಾಕ್ಯ, ದೇವರೇ ನಮ್ಮನ್ನ ಕಟಾಕ್ಷಿಸು, ಆಶೀರ್ವದಿಸಿ, ಪ್ರಸನ್ನ ಮುಖದಿಂದ ನಮ್ಮನ್ನ ನೋಡು. ಅವ್ರು ಹೇಳ್ತಾರೆ, ದೇವರೇ ನಮ್ಮನ್ನ ಕಟಾಕ್ಷಿಸಿ, ಆಶೀರ್ವದಿಸಿ, ಪ್ರಸನ್ನ ಮುಖದಿಂದ ನಮ್ಮನ್ನ ನೋಡು. ನೋಡಿ, ದೇವರನ್ನ ಅವ್ರು ಹೇಗೆ ಕರೀತಾರೆ ಅಂದ್ರೆ, ದೇವರೇ ನಮ್ಮನ್ನ ಕಟಾಕ್ಷಿಸು, ನಿನ್ ಆಶೀರ್ವದಿಸಿ, ನಿನ್ನ ಪ್ರಸನ್ನ ಮುಖದಿಂದ ನಮ್ಮನ್ನ ನೋಡು ಎಂಬುದಾಗಿ ಅವರು ಪ್ರಾರ್ಥನೆಯ ವಿಜ್ಞಾಪನೆಯಾಗಿ ಮಾಡ್ಕೊಳ್ತಾ ಇದ್ದಾರೆ. ಯಾಕೆ? ದೇವರು ಕಟಾಕ್ಷಿಸುವನಾಗಿದ್ದಾನೆ. ನಿಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ದೇವರು ಪ್ರತಿಯೊಂದು ದಿನವೂ ನಿಮ್ಮನ್ನು ನೋಡುವ ಆತನಾಗಿದ್ದಾನೆ.
ಕಟಾಕ್ಷಿಸಿ ಪ್ರಸನ್ನ ಮುಖದಿಂದ ನಿಮ್ಮನ್ನು ನೋಡಿ ಆತನು ಆಶೀರ್ವದಿಸುವಂತ ಕರ್ತನಾಗಿರೋದ್ರಿಂದ ಅವ್ರು ಹೇಳ್ತಾರೆ, ದೇವರೇ ನಿನ್ನ ಪ್ರಸನ್ನ ಮುಖದಿಂದ ನಮ್ಮನ್ನ ನೋಡಿ ಆಶೀರ್ವದಿಸು ಎಂಬುದಾಗಿ ಅವರು ಪ್ರತಿಯೊಂದು ವರ್ತಿಯು ಪ್ರಾರ್ಥನೆಯನ್ನ ಮಾಡ್ತಾರೆ. ನೋಡಿ, ಇನ್ನೊಂದು ವಾಕ್ಯದಲ್ಲೂ ಕೂಡ ಹೀಗೆ ಹೇಳ್ತದೆ ದೇವರ ವಾಕ್ಯದಲ್ಲಿ. ಅಲ್ಲಿ ಅವರು ಹೀಗೆ ಪ್ರಾರ್ಥನೆ ಮಾಡ್ಕೊಳ್ತಾರೆ, ಯೆಹೋವನೇ ನಿನ್ನ ಪ್ರಸನ್ನ ಮುಖದಿಂದ ನಮ್ಮನ್ನು ನೋಡು, ನಾವು ಕೈ ಹಾಕಿದ ಕೆಲಸವನ್ನ ನಮಗೆ ಸಾಫಲ್ಯಪಡಿಸು. ಯೆಹೋವನೇ ನಿನ್ನ ಪ್ರಸನ್ನ ಮುಖದಿಂದ ನೋಡು, ನಾವು ಕೈ ಹಾಕಿದ ಕೆಲಸವನ್ನ ಸಾಫಲ್ಯಪಡಿಸು. Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ದೇವರ ಮಕ್ಕಳೇ, ದೇವರು ಪ್ರತಿಯೊಬ್ಬೊಬ್ಬರನ್ನ ಕಟಾಕ್ಷಿಸುವನಾಗಿದ್ದಾನೆ. ನಮ್ಮ ಕರ್ತನಾದ ಯೆಹೋವನು, ದೇವರಾದ ಯೆಹೋವನು ನೀತಿಯ ದೇವರೆಂಬುದಾಗಿ ಆತನ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ. ಅದ್ಭುತ ಸ್ವರೂಪನಾದ ದೇವರು ಎಂಬುದಾಗಿ ಹೇಳಲ್ಪಟ್ಟಿದೆ. ದೇವರು ಪರಾಕ್ರಮಶಾಲಿಯಾದ ದೇವರು, ಸರ್ವಶಕ್ತನಾದ ದೇವರು, ಸರ್ವವಲ್ಲಮೆಯ ಪ್ರಭಾವಗಳ ದೇವರು, ಸರ್ವಭೌಮತೆಯಲ್ಲಿ ಇರುವಂತ ದೇವರು ಎಂಬುದಾಗಿ ಈ ರೀತಿಯಾಗಿ ನಾನಾ ರೀತಿಯಾದ ದೇವರಿಗೆ ನಾಮ ಸ್ಮರಣೆ ಇದೆ. ಅದೇ ರೀತಿಯಾಗಿ ಪ್ರೀತಿಯ ದೇವರ ಮಕ್ಕಳೇ, ನಮ್ಮ ದೇವರು ಜೀವಿಸುವಂತ ದೇವರಾಗಿರುವುದರಿಂದ ನಿಮ್ಮ ಪ್ರತಿ ಒಬ್ಬೊಬ್ಬರ ಜೀವಿತದಲ್ಲಿ ದೇವರು ಮಾಡುವಂತ ಹೇರಾಳವಾದ ಕಾರ್ಯಗಳನ್ನ, ಧಾರಾಳವಾದ ಕಾರ್ಯಗಳನ್ನ ನೀವು ಅನುಭವಿಸಬೇಕಾದರೆ ಕರ್ತನಾದ ಯೆಹೋವನನ್ನ ಕರ್ತನಾದ ಕ್ರಿಸ್ತ ಯೇಸುವಿನ ಮುಖಾಂತರವಾಗಿ ನಾವು ನೋಡುವರಾಗಿರ್ಬೇಕು. ಸರಿ, ಅದರಲ್ಲಿ ಒಂದು ಕಾರ್ಯಗಳನ್ನ ನೋಡೋಣ. ದೇವರು ಹೇಳ್ತಾರೆ, ಕರ್ತನಾದ ಯೇಸು ಮತ್ತಾಯನ ಬರೆದ ಸುವಾರ್ತೆಯಲ್ಲಿ, ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನ ನೋಡುವರು. ದೇವರು ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನ ನೋಡುವರು ಎಂಬುದಾಗಿ ವಾಕ್ಯ ಹೇಳಲ್ಪಟ್ಟಿದೆ. ನಿರ್ಮಲ ಚಿತ್ತರು ಯಾರು ಅಂದರೆ ಪರಿಶುದ್ಧವಾಗಿರುವಂತರು, ಪರಿಶುದ್ಧತೆಯಲ್ಲಿ ನಡೆಯುವಂತರು, ಪರಿಶುದ್ಧದಲ್ಲಿ ಜೀವಿಸುವಂತರು, ಪರಿಶುದ್ಧತೆಯಲ್ಲಿ ಯಾವಾಗಲೂ ಎಚ್ಚರ ಪಡುವಂತರೇ ನಿರ್ಮಲ ಚಿತ್ತರಾಗಿದ್ದಾರೆ. ದೇವರಿಗೆ ಸ್ತೋತ್ರವಾಗಲಿ. ಇನ್ನೊಂದು ವಾಕ್ಯ ಹೇಳಲ್ಪಡ್ತದೆ. ಅಲ್ಲಿ ಹೇಳ್ತದೆ ವಾಕ್ಯದಲ್ಲಿ, ಯೆರೆಮೀಯನ ಬರೆದ ಪ್ರವಾದನ ಗ್ರಂಥದಲ್ಲಿ, ನಮ್ಮ ಪ್ರಾರ್ಥನೆಯನ್ನ ಕೇಳುವಂತ ದೇವರು ಆಗಿದ್ದಾರೆ. ನಮ್ಮ ಪ್ರಾರ್ಥನೆಯನ್ನ ಕೇಳುವಂತ ದೇವರಾಗಿದ್ದಾನೆ. ನಮ್ಮ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡುವಂತ ದೇವರಾಗಿದ್ದಾನೆ. ನಿಮ್ಮ ಕಷ್ಟಗಳಲ್ಲಿ, ನಿಮ್ಮ ಹೋರಾಟಗಳಲ್ಲಿ, ನಿಮ್ಮ ಚಿಂತೆಯಲ್ಲಿ, ಸಮಸ್ಯೆಗಳಲ್ಲಿ ಯಾವುದು ಎದುರಾದರೂ ಪ್ರೀತಿಯ ದೇವರ ಮಕ್ಕಳೇ, ಕರ್ತನಾದ ದೇವರು ನಿಮ್ಮ ಮಧ್ಯದಲ್ಲಿ ಇದ್ದಾನೆ ಎಂಬುದಾಗಿ ಯಾವಾಗಲೂ ಮರಿಬೇಡಿ. ಯಾವಾಗಲೂ ನಿಮ್ಮ ಕಾರ್ಯದಲ್ಲಿ ಆತನನ್ನ ಎದುರುಕೊಂಡು ನೆನೆಸಿಕೊಂಡು, ಆತನು ನನ್ನ ಪಕ್ಷದಲ್ಲಿದ್ದಾನೆ. ಆತನ ಹಾಗೆ ಹೇಳ್ತಾರೆ, ಇಗೋ ನಾನು ನಿನ್ನ ಪಕ್ಷದಲ್ಲಿದ್ದೀನಿ, ನಿನ್ನ ಪರವಾಗಿದ್ದೀನಿ, ನಿನಗೋಸ್ಕರವೇ ಇದ್ದೀನಿ ಎಂಬುದಾಗಿ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ, ಯಾಕೋಬೇ ಅಂತ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ಇಸ್ರಾಯೇಲರೇ ನಾನು ನಿನ್ನ ಮರೆಯುವನೋ ಎಂಬುದಾಗಿ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ. ಆ ರೀತಿಯಾಗಿ ನಮ್ಮನ್ನು ಮರೆಯದ ದೇವರು, ಕನಿಕರವುಳ್ಳ ದೇವರು, ಅನುಕಂಪವುಳ್ಳ ದೇವರು, ಇಂಥ ರೀತಿಯಾದ ದೇವರನ್ನ ಯಾವಾಗಲೂ ನಿಮ್ಮ ಜೀವಿತದಲ್ಲಿ ಮರೆಯಬೇಡಿ. ಆತನ ನಾಮವನ್ನ ಕೊಂಡಾಡುತ್ತಾ ಮಹಿಮೆ ಪಡಿಸುವುದಾಗಿ ಜೀವಿಸಬೇಕೆಂಬುದಾಗಿ ನಾನು ಹೇಳ್ತಾ ಇದ್ದೇನೆ ಪ್ರೀತಿಯ ದೇವರ ಮಕ್ಕಳೇ. ಯಾಕಂದ್ರೆ ದೇವರು ಮಾಡುವಂಥ ಪ್ರತಿಯೊಂದು ಅತಿಶಯವಾದ ಅದ್ಭುತವಾದ ಕಾರ್ಯಗಳು ಈ ಲೋಕದಲ್ಲಿ ನಮಗಾಗಿ ಯಾರು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ದೇವರು ನಮ್ಮ ಜೀವಿತದಲ್ಲಿ ಮಾಡಿದ್ದನ್ನ ಅಂದುಕೊಂಡರೆ ಹೊರತು ಬೇರೆ ಯಾರು ನಮ್ಮ ಜೀವಿತದಲ್ಲಿ ಮಾಡಲ್ಲ. ಅದಕ್ಕಾಗಿ ಈ ದಿನದಲ್ಲಿ ಈ ವಾಕ್ಯ ಹೇಳಿರುವ ಪ್ರಕಾರವಾಗಿ ದೇವರೇ ನಮ್ಮನ್ನ ಕಟಾಕ್ಷಿಸು, ನಿನ್ನ ಪ್ರಸನ್ನ ಮುಖದಿಂದ ನೋಡು, ನಮ್ಮನ್ನ ಆಶೀರ್ವದಿಸು. ಆತನ ನೋಡುವ ಆತನಾಗಿದ್ದಾನೆ, ಕಟಾಕ್ಷಿಸುವನಾಗಿದ್ದಾನೆ, ನಿಮ್ಮನ್ನ ಪ್ರಸನ್ನತೆಯಿಂದ ತುಂಬುವನಾಗಿದ್ದಾನೆ. ನಿಮ್ಮನ್ನ, ನಿಮ್ಮ ಕುಟುಂಬವನ್ನ, ನಿಮ್ಮ ಎಲ್ಲ ವ್ಯವಸ್ಥೆಗಳನ್ನ ಆಶೀರ್ವದಿಸಿ ಅಭಿವೃದ್ಧಿಪಡಿಸುವಂತ ದೇವರಾಗಿದ್ದಾನೆ. ಅದಕ್ಕಾಗಿ ದೇವರು ತನ್ನ ಒಬ್ಬನೇ ಮಗನಾದ ಯೇಸು ಕ್ರಿಸ್ತನನ್ನ ಆತನು ನಿಮಗೋಸ್ಕರ ನಮಗೋಸ್ಕರ ಕಳಿಸಿಕೊಟ್ಟು ಈ ಆಶೀರ್ವಾದಕ್ಕೆಲ್ಲ ಬಾಧ್ಯರಾಗುವಂತೆ ದೇವರು ಕರ್ತನಾದ ಯೇಸುವಿನ ಮುಖಾಂತರವಾಗಿ ನಮಗೆ ಎಲ್ಲವನ್ನು ಸಂಪಾದನೆ ಮಾಡಿಕೊಟ್ಟಿದ್ದಾರೆ. ಆದಾಮನ ಮುಖಾಂತರ ಪಾಪ ಮಾಡಿ ಮನುಷ್ಯನು ಏನೆಲ್ಲ ಕಳೆದುಕೊಂಡನೋ, ಯೇಸು ಕ್ರಿಸ್ತನ ಮುಖಾಂತರ ಅದೇ ಮನುಷ್ಯನು, ಅದೇ ದೇವರ ಮಕ್ಕಳು ಏನ್ ಮಾಡ್ತಾರೆ, ಕರ್ತನಾದ ಕ್ರಿಸ್ತ ಯೇಸುವಿನ ಐಶ್ವರ್ಯಕ್ಕೆ ತಕ್ಕಂತೆ ನಿಮ್ಮ ಪ್ರತಿ ಒಂದು ಕೊರತೆಗಳನ್ನ ನೀಗಿಸುವಂತ ದೇವರು ನಿಮ್ಮನ್ನು ಆಶೀರ್ವದಿಸಿ ಆಶೀರ್ವದಿಸುವನು, ಹೆಚ್ಚಿಸಿ ಹೆಚ್ಚಿಸುವನು. ಇದು ದೇವರ ಸ್ವಭಾವ ಆಗಿದೆ. ಇದರಲ್ಲಿ ನಮ್ಮ ಜೀವಿತ, ನಮ್ಮ ಪಾಲು, ನಮ್ಮ ನಡವಳಿಕೆ, ನಮ್ಮ ಪ್ರತಿ ಒಂದು ದಿನಸರಿಯ ಜೀವಿತ, ಸತ್ಯವೇದ ಓದುವುದು, ಪ್ರಾರ್ಥನೆ ಮಾಡುವುದು, ದೇವರಿಗಾಗಿ ಪ್ರತಿಷ್ಠೆಯಾಗಿ ಜೀವಿಸುವುದು, ಇದೆಲ್ಲ ಬಹಳ ತುಂಬಾ ಪ್ರಾಮುಖ್ಯಕರವಾಗಿ ದೇವರು ಕಟಾಕ್ಷಿಸುವನಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಹೀಗೆ ದೇವರು ನಿಮ್ಮನ್ನು ಆಶೀರ್ವದಿಸಿ ಎಲ್ಲ ವಿಧದಲ್ಲಿ ದಾರಿ ನಡೆಸಲಿ ಎಂಬುದಾಗಿ ನಾನು ಬಯಸುತ್ತೀನಿ. ಅದಕ್ಕಾಗಿ ನಿಮಗೋಸ್ಕರವೂ ಪ್ರಾರ್ಥನೆ ಮಾಡ್ತೀನಿ. ನಾವೆಲ್ಲರ ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದ್ವಿ, ಕೊಂಡಾಡ್ತಾ ಇದ್ವಿ, ಮಹಿಮೆ ಪಡಿಸ್ತಾ ಇದ್ವಿ. ದೇವರೇ, ಆಶೀರ್ವಿಸಲ್ಪಟ್ಟ ಈ ಒಂದು ದೇವರ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಈ ವಾಕ್ಯಗಳನ್ನು ಕೇಳುತ್ತಿರುವ ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವದಿಸಿ ಹೇರಾಳವಾಗಿ ಧಾರಾಳವಾಗಿ ದೇವರೇ ಆ ಮಕ್ಕಳ ಜೀವಿತದಲ್ಲಿ ಮಹಿಮೆಯಾದ ಕಾರ್ಯಗಳನ್ನ ಮಾಡಿ ಅಪ್ಪ ನಿನ್ನ ನಾಮವನ್ನು ಮಹಿಮೆ ಪಡಿಸಿಕೊ. ಈ ಮಕ್ಕಳನ್ನ ದೇವರೇ ಯಾವುದು ಕೊರತೆಗೆ ಬಿಡದಂತೆ ದೇವರೇ ಎಲ್ಲವೂ ಸಂಪೂರ್ಣವಾಗಿ ನಡೆಸಿಕೊಡಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೀನಿ ಒಳ್ಳೆ ತಂದೆ, ಆಮೇನ್.
ದೇವರಿಗೆ ಸ್ತೋತ್ರವಾಗಲಿ. ದೇವರು ನಿಮ್ಮ ಜೀವಿತದಲ್ಲಿದ್ದಾರೆ, ಮಹಿಮೆಯಾದ ಕಾರ್ಯಗಳನ್ನು ಮಾಡ್ತಾರೆ. ಆಶೀರ್ವದಿಸಲ್ಪಟ್ಟವರು ಅನೇಕರು ಕಮೆಂಟ್ಸ್ ಮಾಡ್ತಾ ಇದ್ದೀರಾ. ನಿಶ್ಚಯವಾಗಲಿ ನಿಮಗೋಸ್ಕರ ಪ್ರಾರ್ಥಿಸ್ತೀವಿ. ಈ ಒಂದು ವಾಕ್ಯವನ್ನ ಅನೇಕರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ. ನೀವು ಬೆಲ್ ಬಟನ್ನ ನೀವು ಒತ್ತುವುದಾದರೆ ನಾವು ಕಳಿಸಿಕೊಡುವಂಥ ಪ್ರತಿಯೊಂದು ದೇವರ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವಾದಕರವಾಗಿರ್ತದೆ ಎಂಬುದಾಗಿ ನಿಶ್ಚಯವಾಗಲೂ ನಾನು ನಂಬುತ್ತಿದ್ದೀನಿ. ದೇವರು ಅದೇ ರೀತಿಯಾಗಿ ನಿಮ್ಮ ಮಧ್ಯದಲ್ಲಿ ಕಾರ್ಯಗಳನ್ನು ಮಾಡ್ತಾರೆ. ನಿತ್ಯವೂ ಕಾಯುವಂಥ ದೇವರು ನಿಮ್ಮೊಂದಿಗಿದ್ದಾರೆ. ಆಮೇನ್.